ಬದಲಾವಣೆಗೆ ನೀವು ರೆಡಿ ಆಗಿದ್ರೆ ನಿಮ್ಮಲ್ಲಿ ಬದಲಾವಣೆ ಆದಷ್ಟು ಬೇಗ ಕಂಡು ಬರುತ್ತೆ. ನಿಮ್ಮ ಬದುಕು ಆ ಬದಲಾವಣೆಯಿಂದ ವಿಭಿನ್ನವಾದಂತಹ ದೃಷ್ಟಿಕೋನಗಳಿಗೆ ತೆರೆದುಕೊಳ್ಳುತ್ತೆ, ಹಾಗೆ ಆನಂದಮಯವಾಗಿರುತ್ತೆ. ಹಾಗಾದ್ರೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು ದಿನ ಬದಲಾವಣೆಗೆ ಸಮಯ ಬೇಕಾಗುತ್ತೆ ಸರ್, ಏನ್ ಕಾಲಾವಧಿ ಬೇಕು ಅಂತ ನೀವು ಕೇಳಿದ್ರೆ ಇಲ್ಲಿ ನೋಡ್ಬೋದು. To create a mindset you need only one day. ಒಂದು ಹೊಸದಾದಂತಹ ಮೈಂಡ್ ಸೆಟ್ ನಿಮ್ಮಲ್ಲಿ ಸಿದ್ಧ ಆಗ್ಬೇಕು ಅಂತ ಅಂದ್ರೆ ನಿಮಗ್ ಬೇಕಾಗಿರೋದು ಕೇವಲ ಒಂದೇ ಒಂದು ದಿನ. ಒಂದು ದಿನದಲ್ಲಿ, ಕೇವಲ ಒಂದು ಕ್ಷಣದಲ್ಲಿ ನಿಮ್ಮ ಇಡೀ ಮೈಂಡ್ ಸೆಟ್ ಅನ್ನು ನೀವು ಚೇಂಜ್ ಮಾಡ್ಕೊಳ್ಬಹುದು. ಯಾವುದೋ ಒಂದು ಆಪತ್ತಾದಾಗ ಅಥವಾ ಒಂದು ಅನಾಹುತ ಆದಾಗ, ಏನೋ ಒಂದು ದುಃಖದ ಸನ್ನಿವೇಶ ಬಂದಾಗ ಆ ದುಃಖದಿಂದ ಸಂತೋಷಕ್ಕೆ ಬದಲಾಗೋಕೆ ಒಂದು ಕ್ಷಣ ಸಾಕು. ಹಾಗಾಗಿ ನಿಮ್ಮ ಮೈಂಡ್ ಸೆಟ್ ಅನ್ನ ನೀವು ಒಂದು ಕ್ಷಣದಲ್ಲೂ ಕೂಡ ಬದಲಾಯಿಸ್ಕೊಳ್ಬಹುದು, ಒಂದು ದಿನದಲ್ಲೂ ಕೂಡ ಬದಲಾಯಿಸ್ಕೊಳ್ಬಹುದು. ಇದ್ರ ಜೊತೆನೆ ಇನ್ನು ಕೆಲವೊಂದು ಬಾರಿ ಏನಾಗ್ತಾ ಇರುತ್ತೆ, ಕೆಟ್ಟ ಹವ್ಯಾಸಗಳಿಗೆ ನೀವು ಸಿಲುಕಾಕೊಂಡಿರ್ತೀರಿ. ಆ ಹವ್ಯಾಸಗಳನ್ನ ಬಿಟ್ಟು ಹೊಸ ಹವ್ಯಾಸಗಳಿಗೆ, ಹ್ಯಾಬಿಟ್ಗಳಿಗೆ ನೀವು ನಿಮ್ಮನ್ನ ಬದಲಿಸಿಕೊಳ್ಬೇಕಂದ್ರೆ ಬೇಕಾಗಿರೋದು ಕೇವಲ 21 ದಿನಗಳ ಮಾತ್ರ. 21 ದಿನಗಳಲ್ಲಿ ನಿಮ್ಮದೇ ಆದಂತಹ ಒಂದು ಹೊಸದಾಗಿರುವಂತಹ ಹವ್ಯಾಸವನ್ನ ನೀವು ರೂಢಿ ಮಾಡ್ಕೊಳ್ಬಲ್ರಿ. ನಿಮಗೆಲ್ಲ ಈಗಾಗಲೇ ಗೊತ್ತಿರುವಂತೆ ಹವ್ಯಾಸ ಬದಲಿಸಿಕೋ ಹಣೆ ಬರಹ ಬದಲಾದೀತು. ನೀವು ಒಂದ್ಸಾರಿ ನಿಮ್ಮ ಹವ್ಯಾಸಗಳನ್ನ ಒಂದೊಂದಾಗಿ ಒಂದೊಂದಾಗಿ ಬದಲಾಯಿಸಿಕೊಂಡ್ರಿ ಅಂತ ಅಂದ್ರೆ ನಿಮ್ಮ ಇಡೀ ಹಣೆ ಬರಹವೇ ಬದಲಾಗುತ್ತೆ ಅನ್ನೋದನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಇನ್ನು ಸರ್, ನನ್ನಲ್ಲಿ ಸ್ಕಿಲ್ಗಳ ಕೊರತೆ ಇದೆ, ಕೌಶಲ್ಯಗಳ ಕೊರತೆ ಇದೆ, ನಾನು ಕೌಶಲ್ಯಗಳನ್ನ ವೃದ್ಧಿ ಮಾಡ್ಕೊಳ್ಬೇಕು, ಎಷ್ಟು ದಿನ ಬೇಕಾಗುತ್ತೆ ಸರ್? ನಾನು ಹೊಸದಾಗಿರುವಂತ ಒಂದು ಸ್ಕಿಲ್ ಅನ್ನ ಕಲಿಬೇಕಂದ್ರೆ ಎಷ್ಟು ದಿನ ಬೇಕಾಗುತ್ತೆ ಸರ್ ಅಂತ ಅಂದ್ರೆ ಕೇವಲ 90 ದಿನ, 90 ಡೇಸ್ ನಲ್ಲಿ ನೀವು ಒಂದು ಹೊಸ ಸ್ಕಿಲ್ ಅನ್ನ ಕಲ್ತ್ಕೊಂಡು ಬಿಡಬಹುದು. ಆ ಸ್ಕಿಲ್ ನಿಂದ ನೀವು ನಿಮ್ಮ ಬದುಕಿನಲ್ಲಿ ಜನಪ್ರಿಯತೆಯನ್ನು ಗಳಿಸ್ಕೊಳ್ಬಹುದು, ಜೊತೆಗೆ ಅದರಿಂದ ಧನ ಸಂಪಾದನೆಯನ್ನು ಕೂಡ ಮಾಡ್ಕೊಳ್ಬಹುದು. ಹಾಗಾಗಿ 90 ದಿನ ಮೀಸಲಿಟ್ರೆ ಹೊಸ ಸ್ಕಿಲ್ ನಿಮ್ಮದಾಗತ್ತೆ, ಮರಿಬೇಡಿ. ಇನ್ನು ಸರ್, ನಾನು ತುಂಬಾ ವೀಕ್ ಆಗಿದ್ದೀನಿ, ನನಗೆ ಶಕ್ತಿವಂತನಾಗ್ಬೇಕು, ನಾನು ಬಲಶಾಲಿ ಆಗ್ಬೇಕು, ನನ್ನಲ್ಲಿ ಎನರ್ಜಿ ಬೇಕು, ಹೊಸ ಶರೀರ ನನ್ನಲ್ಲಿ ತಯಾರಾಗಬೇಕು, ನಾನೆಲ್ಲರಿಗೂ ಕೂಡ ಸುಂದರವಾಗಿ ಶಕ್ತಿಶಾಲಿಯಾಗಿ ಕಾಣ್ಬೇಕಂದ್ರೆ ಎಷ್ಟು ದಿನ ಟೈಮ್ ಬೇಕಾಗುತ್ತೆ ಸರ್ ಅಂತ ಅಂದ್ರೆ 180 ಡೇಸ್. ಕೇವಲ 180 ದಿನಗಳಲ್ಲಿ ನಿಮ್ಮ ಇಡೀ ಶರೀರವನ್ನು ನೀವು ಸಂಪೂರ್ಣವಾಗಿ ಬದಲಾಯಿಸಿಕೊಳ್ಬಹುದು. 6 ತಿಂಗಳುಗಳ ಕಾಲ ನೀವು ಪ್ರಯತ್ನ ಪಟ್ಟದ್ದೇ ಆದ್ರೆ, ಪ್ರತಿದಿನ 20 ರಿಂದ 30 ನಿಮಿಷ ನೀವು ಕೊಡ್ತಾ ಇದ್ದೀರಿ ಅಂದ್ರೆ ಇಡೀ ನಿಮ್ಮ ಶರೀರವನ್ನ ಕೇವಲ 180 ದಿನಗಳಲ್ಲಿ ಬದಲಾಯಿಸಿಕೊಳ್ಬಹುದು. ಹಾಗಾಗಿ ಒಂದ್ಸಾರಿ ಪ್ರಯತ್ನ ಪಟ್ಟು ನೋಡಿ. ಸರಿ ಸರ್, ನನಗೆ ಈ ಜೀವನನೇ ಬೇಸರ ಆಗಿ ಹೋಗಿದೆ, ನನಗೊಂದು ಹೊಸ ಜೀವನ ಬೇಕಾಗಿದೆ, I want to create a new life. ಯಾವಾಗ ಸಿಗುತ್ತೆ ಸರ್ ಅದು? ನಾನು ಈ ವರ್ಷ ಇದ್ದ ಹಾಗೆ ಮುಂದಿನ ವರ್ಷ ಇರೋಕೆ ನನಗೆ ಇಷ್ಟ ಇಲ್ಲ, ನನ್ನಲ್ಲಿ ಅಪ್ಗ್ರೇಡೇಷನ್ ಬೇಕು, ನಾನು ಬದಲಾಗಬೇಕು. ಹಾಗಾದ್ರೆ ಎಷ್ಟು ದಿನ ಬೇಕು ಸರ್ ಅದಕ್ಕಂತ ಅಂದ್ರೆ 365 ದಿನಗಳು, ಅಂದ್ರೆ ಒಂದು ವರ್ಷ. ಒಂದು ವರ್ಷ ನಿರಂತರವಾಗಿ ಈ ಮೇಲಿನ 4 ಅಂಶಗಳನ್ನ ನೀವು ಫಾಲೋ ಮಾಡಿದ್ದೇ ಆದಲ್ಲಿ ನಿಮ್ಮ ಇಡೀ ಜೀವನ 180 ಡಿಗ್ರಿ ಹೀಗಿರುವಂತ ಜೀವನವನ್ನ ನೀವು ಹೀಗೆ ಬದಲಾಯಿಸ್ಕೊಳ್ಬಹುದು. ಎಲ್ಲ ನಿಂತಿರೋದು ನಿಮ್ಮ ಮೇಲೆ. ಇನ್ನು ನಾನೇ ಸಂಪೂರ್ಣವಾಗಿ ಹೊಸ ವ್ಯಕ್ತಿಯಾಗಿ ಕಾಣಿಸ್ಕೊಳ್ಬೇಕು ಸರ್ ಈ ಜಗತ್ತಿಗೆ, ನನ್ನದೇ ಆದಂತಹ ಒಂದು ಬ್ರ್ಯಾಂಡ್ ಅನ್ನು ನಾವು ನಿರ್ಮಾಣ ಮಾಡ್ಕೊಳ್ಬೇಕು. ಇದಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ ಅಂತ ಅಂದ್ರೆ 1095 ದಿನಗಳು ಬೇಕಾಗುತ್ತೆ. ಏನ್ ಸರ್ ಇದರ ಅರ್ಥ? ಏನೂ ಇಲ್ಲ, 3 ವರ್ಷ ನೀವು ಒಂದು ಗುರಿಯನ್ನ ಇಟ್ಕೊಂಡು ಸತತ ಪ್ರಯತ್ನ ಮಾಡಿದ್ದೇ ಆದಲ್ಲಿ ಖಂಡಿತವಾಗ್ಲೂ ಕೂಡ ಅದರಲ್ಲಿ ಯಶಸ್ವಿ ಆಗಬಲ್ರಿ. ಇಷ್ಟು ಅಂಶಗಳು ನಿಮ್ಮ ಗಮನದಲ್ಲಿದ್ರೆ change happens fast if you are ready. ದಿನ ಕಳೆದು ಹೋಗೋದೇನು ದೊಡ್ಡ ಮಾತಲ್ಲ. ಯಾಕಂದ್ರೆ ಈಗ ಜನವರಿ 1 ಬಂದಿರತ್ತೆ. ಜನವರಿ 1ರಿಂದ ಡಿಸೆಂಬರ್ 1 ಬರೋ ವೇಳೆಗೆ ಅನ್ಸುತ್ತೆ ನಮಗೆ, ನಾನು ಏನೇನೋ ಕನಸು ಕಟ್ಕೊಂಡಿದ್ದೆ, ಯಾವುದನ್ನು ಕೂಡ ಈಡೇರಿಸ್ಕೊಳ್ಳೋಕ್ಕಾಗಲಿಲ್ಲ, ಅಥವಾ 10 ಕನಸನ್ನ ಕಂಡಿದ್ದೆ, ಬರೀ 1 ಅಥವಾ 2 ನಾನು ಈಡೇರಿಸ್ಕೊಂಡೆ. ಈ ರೀತಿ ನಿಮ್ಮಲ್ಲಿ ಮನಸ್ಥಿತಿಗಳು ಬರಬಾರ್ದು. ನಾನು ಇಂತಹ ಗುರಿಗಳನ್ನು ಹಾಕೊಂಡಿದ್ದೆ, ನಾನು ಇದರಲ್ಲಿ ಯಶಸ್ವಿ ಆದೆ ಅನ್ನುವಂಥ ಒಂದು ಮನಸ್ಥಿತಿ ನಿಮ್ಮಲ್ಲಿ ಯಾವಾಗ ಬರುತ್ತಂದ್ರೆ, ಈ ರೀತಿ ನೀವು ಶಿಸ್ತುಬದ್ಧವಾಗಿ ಒಂದು ಡಿಸಿಪ್ಲಿನ್ಡ್ ವೇನಲ್ಲಿ ನಿಮ್ಮ ಜೀವನವನ್ನು ನೀವು ಮಾಡಿದ್ದೆ ಆದಲ್ಲಿ ಖಂಡಿತವಾಗ್ಲೂ ಕೂಡ ಯಶಸ್ವಿ ಆಗ್ತೀರಿ. ನನ್ನ ಕಡೆಯಿಂದ ನಿಮ್ಗೆಲ್ರಿಗೂ ಕೂಡ ಆಲ್ the best. ಈ ವಿಡಿಯೋ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. Thank you.